ಇಲ್ಲ.
ಎಲ್ಲಿ ಬಂದವರಂತ ಅಹಂಕಾರ ಸ್ವಾಮಿ ಹೋ ಹೋ
ಇದು ಜಗ್ಗಲ್ಗತ್ತದ. ಏ ಅಣ್ಣ,
ಆ ಹೇ ಸಂಗೀತಗಾರನೇ, ಮಾತಾಡ್ಸಿದ್ರು ಮಾತು ಅಲ್ಲ ಮಾತು.
ಇದು ಈ ಕಡೆ ಜಗ್ಗಲ್ಗತ್ತದ ನೋಡು. ಕಿರೀಟ ಕಿರೀಟ
ನೀವಾದ್ರೂ ಒಂದು ವಿಚಾರ ಮಾಡಿ ನೋಡುವಂತರ ಸಂಗೀತಗಾರನೇ.
ಕಲಪ್ಮ ಇಲ್ಲ
ಓ
ಕ ಈ ಕಡೆ ಜಗ್ಗಲ್ಗತ್ತದ ನೋಡು. ಬಾಲಕ್ ಬಾಲಕ್ ಬಾಲಕ್.
ಸುಂದರ ಸಾರಥಿ.
ಹಾ, ಪೂ ತಲೆ ಕಿರೀಟ
ಅಂಬುದಕ್ಕೆ ಅರಕವಿಲ್ಲ, ನೆಂಬುದಕ್ಕೆ ನೆನೆವಿಲ್ಲ. ಜಂಬು ದೇವನಲ್ಲಿ ಭಕ್ತರಾದರು ಲಂಕಾರದಿಂದ ಬಂದ ನಿಂತವರ ಅಹಂಕಾರ ದೇವ ದೇವಿ ಪ್ರಭಾವ.
ಬಿಡದೆ ಅವರಿಂದನು ಎಲೆ ಅನುಜನೆ ಭೂತಳ ರಥತಳ ಪಾತಾಳ ತಳ ಥಳ ಎನ್ನ ಅಡಿಯ ಮೇಲೆ ಪಂಜರದಿಂದ ಅಡಿ ಅಡಿ ತೊಡಿ ತೊಡಿದು ಎರಡು ಸೆಂಡಿನಂತೆ ಹೊಡಕಾಸುವ ಘೋರ ಗಂಭೀರನಾದಕ್ಕೆ ಅಂಜದೆ ಅಳಕದೆ ಧೀರದಿಟ್ಟ ಕೆಳ ವೀರಾದ ವೀರನಿಂದ ಯಾರನ್ನೇ ಮೊದಲವನ ಹೆಸರಿಸುವಂತ ಸೇವಕರಣಿಯ ಭಕ್ತ ಚಿಂತಾಮಣಿಯ.
ಹಾ ಹೌದು ಹಾ ಹೌದು.
ಜಗ್ಗಲ್ಗತ್ತದ ಈ ಕಡೆ
ಓ ದೇವ, ನಾನುದಾರಂದರೆ ಕತ್ತರಿಸಿದ್ರೆ ಕಮಾನ್ ಚಂದ, ಅಂತದಾಗ ವಿಮಾನ್ ಚಂದ, ಹರಿಯಾದ ಹುಡುಗಿ ನಡಿಗೆ ಚಂದ, ಆಡಿಸಿದ್ದರೆ ಗ್ವಾಡಿ ಚಂದ, ಬೀಳಿಸಿದ್ದರೆ ಹೆಣ್ಣ ಚಂದ, ಊಟಕ್ಕೆ ಉಪ್ಪಿನಕಾಯಿ ಇದ್ದರೆ ಊಟ ಚಂದ, ಆಟಿಗೆ ಸಾರ್ತಿದ್ದರೆ ಆಟ ಚಂದ, ನಮ್ಮ ಆಟ ಸಾರ್ತಿ ಅನ್ನೋರು ದೇವ ದೇವಿ
ಜಗ್ಗಲ್ಗತ್ತದ ನೋಡ್ರಿ. ಇದು ಈ ಕಡೆ ಈ ಕಡೆ ಈ ಕಡೆ ಜಗ್ಗಲ್ಗತ್ತದ್ರಿ. ಇದು ಇದು ಕಿರೀಟ, ತಲೆ ಕಿರೀಟ ಜಗ್ಗಲ್ಗತ್ತದ ಈ ಕಡೆ. ಮಾನ್ ಈ ಕಡೆ ಅದಕ್ಕೆ ಹೊಳೆ ಬೆಳಗತ್ತದ.
ರಾಜೇಂದ್ರ ಬಹುಮತಿ.
ಎನ್ನ ಉದಕತಳಾದರೂ ಸಸ್ತರ ಭುಜಗಳ ಭಾರಿಸದ ಕೋಟಿ ನಾಮಗಳಿಗೆ ಮಂಗಲಕರವಾಗಿ ಶೋಭಿಸುವ
ಹಾ, ಈ ಕಡೆ ಜಗ್ಗಲ್ಗತ್ತದ.
ಹೌದು.
ಹಾ,
ರಾಜರಾಜೇ ದೃಷ್ಟಕ ಮಾನ ಪ್ರಕಟಿಸುವ ನಿಮಿತ್ತನಿಗೆ ಭಕ್ತ ಚಿಂತಾಮಣಿ.
ಯಾರಿಗಾರ ಕರಿ ಪಟ್ನೆ ಮಾಡ್ರಿ.
ಶಿವ ಶಿವ ರಾಜ ತಿಳಿಯಲೇ ಸಾರಥಿ ಅತಿ ಜಾಗೃತಿ.
ನೀವು ಮಹಾರಾಜ ಆದ್ರೆ ಸಹಜವಾಯಿತು, ಕುಳಿತಂತ ಜನರಿಗೆ ಭವನಂದವಾಗಿ ತೋರಿತು. ನಿಮ್ಮ ಇರುವುದು ರಾಜಮಂದಿರನ್ನು ಬಿಟ್ಟು ನೆರೆಸುವ ಸಭಾಮಂಟಪದ ಕಾಣಾತೇನ್ರಿ ಬುದ್ಧಿ?
ಸಾರಥಿ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದರೆ
ಅದೇ ಕೇಳ್ತೇವ್ರಿ ಬುದ್ಧಿ.
ಬಾಲಕಳಾದ ರಕ್ತದ ಎತ್ತರ ಶ್ಯಾಮ ಸಸ್ತರ ಭುಜಗಳು ಮಾನಸದ ಕೋಟಿ ನಾಮಗಳಿಗೆ ಮಂಗಲತರವಾಗಿ ಶೋಭಿಸುವ ರಾಜರಾಜೇಂದ್ರ
ಹೌದು. ಹಾ
ಈ ಕಡೆ ಬೆಳಗತ್ತದ.
ನಿಮಿತ್ತನಿಗೆ ಮರಣ ಕರಣಿಯ ಭಕ್ತ ಚಿಂತಾಮಣಿಯ.
ಬಂದ್ರೆ ಸಹಜವಾಯ್ತು, ಮುಂದೆ ನಮಗೇನ ಅಲ್ಲೇ ಹೋಗ್ತವ.
ಇರ್ಲಿ ಬಿಡು. Hello hello hello.
ನಮೋ ನಮೋ ಓಂಕಾರಿ ವೈಭವಿ ಸದಾನಂದ ಕರುಣಿ.
ತ್ರಿಪುರಾರಿ ಶರಣಾಗತ ಜನಕಾಂಬ್ರಿಯೇ, ನಿಮ್ಮ ದಿವ್ಯ ಪಾದ ಪಂಕಜಗಳಿಗೆ ಅಭಿವಂದನ ಶಿವನ ತಾಯಿ ಸೌಖ್ಯ ಪ್ರದಾಯಿ.
ಹೇ ಎನ್ನ ಕಂದನಾದ ಇಂದ್ರ ಭೂಪಾಲನೆ, ನಿನಗೆ ಶುಭವಾಗಲಿ. ಏಳು ಏಳು. ಈಗ ನಿನಗೆ ಬಂದಿರುವ ಘೋರವನ್ನು ದಾವದು ಇರುವುದು ಎನ್ನ ಮುಂದೆ ಚೆನ್ನಾಗಿ ಒಂದು ಉಳಿಯದೆ ಹೇಳುವಂತವನಾಗು ಭೂಪ ಸುರರಿಗೆ ದೀಪ.
ಹೇ ಅಮ್ಮ ಜನನೇ, ಇದರಲ್ಲದೆ ಮತ್ತಾದ್ರೆ ಹೇಳ್ತೀನಿ ಕೇಳುವಂತ.
ಅದೇನಿರುವ ಸರಿಯಾಗಿ ಹೇಳುವಂತವನಾಗು.
ಹೇಳಲಯ್ಯೋ ಕರ್ಮ ದೇವೇ, ದಾನವನ್ನು ಬಾಧೆಗೈದ
ಹಲೋ.
ಹೇಳಲಯ್ಯೋ ಕರ್ಮ ದೇವೇ, ದಾನವನ್ನು ಬಾಧೆಗೆ.
ಚಂಡಮುಂಡ ಶುಂಭನೆ ಶುಂಭ ದೈತ್ಯರು ತಾಯಿ ಪರಿ ಪರಿ ಕಾಡುವರಮ್ಮ ನಮಗೆ.
ಚಂಡಮುಂಡನಿ ಶುಂಭನೈತ
ಆ ಅದೇನಿರುವ ಸರಿಯಾಗಿ ಹೇಳುವಂತವಳಾಗು.
ಸಚಿರಂಬೆ ಮೇನಾಕಿಯ ಜಡೆ ಹಿಡಿದು ತಾಯಿ ದರ ದರ ನ್ಯಾಯಾಲಯವರಮ್ಮ ನಮಗೆ.
ಸಚಿರಂಬೆ ಮೇನಗಿಯ ಜಡೆಯನ್ನು ಹಿಡಿದು
ನಿನ್ನ ಹೊರತು ನಮ್ಮನ್ನು ಕಾಯುವರ ತಾಯಿ, ನಿನ್ನ ಹೊರತು ನಮ್ಮನ್ನು ಕಾಯುವರು.
ಏ ಸುಮ್ಮ.
ನಿನ್ನ ಹೊರತನ ಮನೋರಾಜ
ಹೇಳಲಯ್ಯೋ ಕರ್ಮ ದೇವೇ, ಆ ದಾನವನ್ನು ನಾರೇ.
ಹೇ ಇಂದ್ರೇಶ್ವರಿ ಆದ ಅಮ್ಮನವರೇ, ನನ್ನ ಪೂರ್ವಜಾತದ ಕರ್ಮದ ಫಲವು ಏನೆಂದು ವರ್ಣಿಸಲಿ.
ಹ್ಮ್
ಹಿಂದಕ್ಕೆ ಹಿಂದಕ್ಕೆ ಮಹಿಷಾಸುರನೆಂಬ ಕೊಲ್ಲನು ಈ ಪರಿ ದಾಳಿಯನ್ನು ಇಟ್ಟು ಗೋಳಾಡಿಸಿದು. ನಿಮ್ಮ ಪಾದದ ಅಂತಃಕರಣದಿಂದ ನಮ್ಮ ಸೌಭಾಗ್ಯವು ಇವತ್ತಿನವರೆಗೆ ಕಾಲ ಕಳೆಯುವುದರೊಳಗಾಗಿ ಅತಿ ಕಠಿಣ ಮನಸ್ಸರಾದ ನೀಚ ದಾನವೇಂದ್ರ ಅನಿಸಿದಂತ ಸೊಂಬ ನಿಶುಂಭರು ಘನಘಾತಕರು ದೈತ್ಯರು ನಮ್ಮ ಅಮರಾವತಿಯನ್ನು ಸೇರಿ ಸರ್ವಾಧಿಕಾರ ತಮ್ಮ ಸ್ವಾಧೀನ ಮಾಡಿಕೊಂಡು ಎನ್ನ ಶ್ರೇಷ್ಠ ಸತಿಯರಾದ ಸಚಿ ರಮ್ಯರ ಮಾನಭಂಗ ಗೋಳಾಡಿಸಿ ವಿಧಿಯಿಂದ ಕೆಟ್ಟ ಗುರಿ ಮಾಡುವರು ಮಾತೆ, ಇದು ಎಂಥ ಅಪರಾಧ. ಭಾಗ್ಯಹೀನರು ದಯಾಳುವಾದ ದಯಾನಿಧಿಯೇ, ಆ ಕಳ್ಳರನ್ನು ವಧಿಸಿ ನಮ್ಮನ್ನು ಪರಿಪಾಲಿಸು ಮಾತೆ ಜಗತ್ ವಿಖ್ಯಾತೆ.
ಹೇ ಎನ್ನ ಕಂದನಾದ ಇಂದ್ರ, ಆ ಹೇ ನಂದಾಗ್ರಣಿ ಆದ ಸ್ವರೂಪತಿಯೇ, ನೀನೇನು ಭಯಗೊಳ್ಳಬೇಡ.
ಆ
ಆ ಕಡು ದುರಳರಾದ ಸೊಂಬ ನಿಸುಂಬರ್ ಎಂಬ ಧನುಜಾದೀಪರನ್ನು ಇಕೋ ಎನ್ನ ಕರಾವಳಿದಿಂದ ಭೇದಿಸಿ ಸಕಲ ನಿರ್ಜಕ್ಕರಿಗೆ ಅತ್ಯಾನಂದವ ಮಾಡಿಸುವೆ.
ಆ
ನಿನ್ನ ಮನದೊಳಗಿನ ಚಿಂತೆಯನ್ನು ಬಿಟ್ಟು ಸಂತೋಷದಿಂದ ಇರು ಇಂದ್ರನೇ, ದೇವೇಂದ್ರನೇ.
ಹೇ ಪಂಚಬ್ರಹ್ಮನು ಪಡದ ಮಾತೆ, ಅಷ್ಟ ದಿಕ್ಕ ಪಾಲಕರು ಅವರವರ ಪಟ್ಟಣಗಳನ್ನು ಬಿಟ್ಟು ಓಡಿಸಿ ಅತಿ ಸಂಕಟವನ್ನು ಮಾಡಿದ್ದಾರೆ.
ಆ
ಪತಿವರ್ತಿಯ ಪರಿಪರಿಗೋಳಾಡಿಸಿ ಕನಿಷ್ಠ ತರದಿಂದ ಸಕಲ ದೈತ್ಯರು ತಮ್ಮ ಮನ ಬಂದಂತೆ ಮೆರೆಯುತ್ತಿರುವುದು. ಆ ನೀಚರಾದ ಧನುಜಾದಿ ದೀಪಗಳ ನಿಮ್ಮ ಸಂಭ್ರಮದ ಶೌರ್ಯ ಯುದ್ಧದಿಂದ ಅವರ ಶಿರಗಳನ್ನು ಹರಿದು ನಿಮ್ಮ ಕೊಂಬಿನಿಗೆ ಇಳವಿ ನಮ್ಮ ಸ್ಥಳಾಂತರಕ್ಕೆ ಅಪ್ಪಣೆಯನ್ನು ಕೊಟ್ಟು ನಮ್ಮನ್ನು ಕಾಯಬೇಕು ತಾಯಿ ಸೌಖ್ಯ ಪ್ರದಾಯಿ.
ಆ ಹೇ ಸುಮನ ಅಂಶ ಉಪಯೋಗಿ ಆದ ಇಂದ್ರನೇ, ನೀನು ಹಲವು ಹಂಬಲಸದೆ ನಿನ್ನ ಮನದೊಳಗಿನ ದುಡಗವಮ್ಮ ಬೆಟ್ಟ ಬಿಡು.
ಆ ಆ
ಆ ಕುಲ್ಲ ರಕ್ಕಸರಿಗೆ ಕಾಲ ಮೃತ್ಯುವಿನಂತೆ ಮುಚ್ಚಿ ತೊಡಕಿ ಅಸುರರಮ್ಮ ಬ ಅಸುರರ ಭಯಂಪುರಕ್ಕೆ ಮೆಟ್ಟುವೆ.
ಆ
ನಿನಗೆ ಶ್ರೇಷ್ಠ ತರದ ಸುಖವನ್ನು ಉಂಟು ಮಾಡುವೆ. ಸುರಪತಿ ದೇವೇಂದ್ರನೇ ಮಾನುಭಾವ ವಿತ್ತನೆ.
ಹೇ ಮಹಾಮಹಿಮೇತ್ತಳಾದ ಗಿರಿಜೇಶ್ವರಿಯೇ, ನಿಮ್ಮ ಭವ್ಯ ಅಂತಃಕರಣವನ್ನು ನೋಡಿ ನನಗೆ ಬಂದಂತ ಸಂಕಟವನ್ನು ದೂರ ಮಾಡಿ ಸಕಲ ನಿರ್ಜಕರಾದ ದೇವತೆಗಳನ್ನು ಅಷ್ಟ ದಿಕ್ಕಪಾಲಕರನ್ನು ಆ ರೂಢ ಸಾಗರದಲ್ಲಿ ಮುಳುಗಿಸು.
ಏ ಜಗ್ಗ
ನಿಮ್ಮದಲ್ಲಿದೆ ಅನ್ಯಥಾ ಸಾಧ್ಯವಿಲ್ಲ. ಹೇ ಜಗನ್ಮಾತೆ, ಆ ಕೊಲ್ಲ ಕುಂಭಕರಾದ ಶುಂಭ ಪಾತಾಳಿಸಿ ಉದಳಿಸದಂತೆ ಆ ಭಂಡರ ಶಿರವನ್ನು ಚಂಡಾಡಿ ನಮಗೆ ಸಂತೋಷ ಪಡಿಸಮ್ಮ ಜನನೇ ಜಗನ್ಮೋಹಿನಿ.
ಹ್ಮ್
ನಮ್ಮ ನಮಗೂ ಮಾತೆ ಕಲ್ಯಾಣ.
ಮತ್ತೆ
ಅದಾದೇನ್ರಿ?
ಹೇ ಎನ್ನ ಪ್ರಮಥರಾಜನ ತನಯನೆಂದೆನಿಸಿದ ಗಿರಿಜಾಸುತಿಯಾದ ಮಹಾದೇವಿಯವರೇ,
ಹ್ಮ್
ಇಕ್ಕೋ ನಿಮ್ಮ ಪಾದ ವೃಂದಕ್ಕೆ ಸಾಷ್ಟಾಂಗವನ್ನು ಗೈಯುವೆನು.
ಈ ನಿಮ್ಮ ಬಡ
ಈ ನಿಮ್ಮ ಬಡದಾಸಿಗಳು ಮಾಡುವ ಸ್ತುತಿಗೆ ತಾವು ಆಯಾರ್ತಿಯಾದ ಮೂರ್ತಿ ಸಂಪನ್ನತೆಯೇ.
ನಮ್ಮ ಪುಣ್ಯಕ್ಕೆ
ನಮ್ಮ ಪುಣ್ಯಕ್ಕೆ ಎಣೆಯಿಲ್ಲ. ಹೇ ಅಮ್ಮ ಹಡಿದಮ್ಮ, ನೀನು ಕಣ್ಣ ಮುಚ್ಚಿದ ಕ್ಷಣವೂ ಜಗತ್ತೆವು ಕತ್ತಲೆ ಆಗುವುದು.
ನಿಮಗೆ ಇಂಥ
ನಿಮಗೆ ಇಂಥ
ಮಹಿಮೆ ಇದು ಕ್ಷಣವೇ
ನಿಮಗೆ ಇಂಥ ಮಹಿಮೆ ಇದ್ದ ಕ್ಷಣವೇ ನಮ್ಮ ವಿಪತ್ತವನ್ನು ದೂರ ಮಾಡಿ ಆ ಕಳ್ಳ ರಕ್ಕಸರನ್ನು ಸಂಹಾರ ಮಾಡಿ ನಮ್ಮನ್ನು ಉದ್ಧರಿಸಬೇಕು ನೋಡು ಜನನಿ ಜಗನ್ಮೋಹಿನಿ.
ನಮ್ಮ ವಿಪತ್ತವನ್ನು
ಹೇ ನನ್ನ ಮೋಹದ ಕುಮಾರಿಯಾದ ಸಚಿದೇವಿಯೇ, ನಿನಗೆ ಕಲ್ಯಾಣವನ್ನು ಆಗಲಿ ಹೇಳಮ್ಮ ಕಂದಮ್ಮ. ಈಗ ನಿನಗೆ ಬಂದಿರುವ ಸಂಕಷ್ಟವನ್ನು ಪರಿಗಣಿಸುವ ಪರ್ಯುಕ್ತ ಪ್ರಸನ್ನ ಆಗಿರುವೆನು. ನಿನ್ನ ಮನದೊಳಗಿನ ಚಿಂತೆಯನ್ನ ಬಿಟ್ಟು ಸಂತೋಷದಿಂದ ಇರುವಂತವಳಾಗು. ಸ್ವರೂಪತಿಯೇ, ಮೋಹದ ಮಡದಿಯಾದ ಸಚಿಯೇ, ಮಾತಿನಲ್ಲಿಯೇ ರುಚಿಯೇ.
ಈ ಭುವನೇಶ್ವರಿಯಾದ ಭಾವನೆ
ಹೇ ಭುವನೇಶ್ವರಿಯಾದ ಭವಾನಿಯೇ,
ಹ್ಮ್
ಮಾತು ಕೇಳಿ
ಆ ಕಡುಸುಂಬನ ಮಾತು ಕೇಳಿ ಚಂಡಮುಂಡ ರಕ್ಕಸರು ನನ್ನ ಗಂಡನನ್ನು ಬಂದೆಖಾನೆಯಲ್ಲಿ ಇಡಿಸಿ ಸರೋವರ ಕರಪೂರ ಕಾವಲನ್ನು ಇಟ್ಟು
ಹ್ಮ್
ತಮ್ಮ ಮನಸ್ಸಿಗೆ ಬಂದ
ತಮ್ಮ ಮನಸ್ಸಿಗೆ ಬಂದಂತೆ ಅಪಮಾನಗೊಳಿಸಿದ್ದರು ಮತ್ತು ದಿಕ್ಕಪಾಲಕರನ್ನು
ಮತ್ತು ದಿಕ್ಕಪಾಲ ದಾಳಿ ಕೊಟ್ಟು ದಾಳಿ
ಗಾಳಿಯನ್ನು ಕೊಟ್ಟು ಸರೋವರಿಗೆ ಸೆರೆಯಮ್ಮ ಬಿಟ್ಟು
ಶರೀರಮ್ಮ ಬಿಟ್ಟು ಅರಣ್ಯಕ್ಕೆ
ಕೆಟ್ಟ ಅರಣ್ಯಕ್ಕನ್ನು ಅಟ್ಟಿದ್ದರು.
ನೋಡ ಮಾತೆ ಮನದ
ನೋಡಮ್ಮ ಮಾತೆ, ಲೋಕದೊಳಗೆ ಭೂಮಾತೆ.
ಆ ಹೇ ಸುರಗಂಧರ್ವ ನಾಯಕಳಾದ ಸಚಿದೇವಿಯೇ ಕೇಳು, ಆ ಸುಂಬ ನಿಸುಂಬರ ಮೂಲಾಂಶ ಒಕ್ಕಲಸಿ ನಿಮಗೆ ಸರ್ವ ಸುಖದೋಳು ಶಾಂತಿಗೊಳಿಸುವೆ.
ಹಾ ಹಾ
ಏನು ಚಿಂತೆಯನ್ನ ಮಾಡಬೇಡ ಸಚಿಯೇ, ಮಹಾಪತಿವ್ರತಾದ ಕಣಿಯೇ. ಬೇಡ ಬಾಳ.
ಹೇ ಬಂಧು ಶತಪೂರ ವೃಂದವಾದ ಮಹಾದೇವಿಯವರೇ,
ಆ
ಆ ಶುಂಭ ನಿಶುಂಭರೆಂಬ ತ್ರಿಭುವನದಲ್ಲಿ ಯಾರಾದರೂ
ತ್ರಿಭುವನದಲ್ಲಿ ಯಾರ ನಿಮ್ ಸದಾ ವಂಚಿತ ಬಂದು ನಿಂದಿಸಿ
ಸದಾ ವಂಚಿತದಿ ಬಂದು
ನಿಂದಿಸ್ಪದ ದುಷ್ಟ
ನಿಂದಾತ್ಮದ ದುಷ್ಟ ಮಾತುಗಳನ್ನಾಡಿ ಆ ಕಡುರಕ್ಕಸರನ್ನು ಸಂಹಾರ ಮಾಡಿ ನಮ್ಮನ್ನು ಜಯ ಜಯಕಾರವನ್ನು ಕೊಡಬೇಕು ತಾಯಿ ಜಗತ್ಮೋಹಿನಿ.
ಏ ಎನ್ನ ಭಕ್ತ.
ಹೇ ಎನ್ನ ಭಕ್ತ ಪುರಿತಳಾದ ಸಚಿದೇವಿಯೇ ಕೇಳು, ಈ ಕೋ ಎನ್ನ ಕೋಪ ಟೋಪವು ಆ ಕುಂಬಿನಿ ಪತಿಯನಾದ ಸುಂಬ ನಿಸುಂಬರಿಗೆ ತೋರುತ್ತೇನೆ.
ಹಾ ಹಾ.
ಇನ್ನು ಮೇಲೆ ನನಗೆ ತಪ್ಪಲಾರದೆ ಪಂಚಾರುತಿಯನ್ನು ತೆಗೆದುಕೊಂಡು ಬರುವಂತವಳಾಗು. ಆ ದೈತ್ಯರನ್ನು ಸೀಳಿ ರಕ್ತವನ್ನು ಸಾಕಿಣೆ ಡಾಕಿಣಿಗೆಯನ್ನು ಕುಡಿಸಿ ನಿಮಗೆ ಸಾಮ್ರಾಜ್ಯವನ್ನು ಗೈವೆನು. ನೋಡು ನೋಡು ಇಂದ್ರ ಸತಿ, ಬಿಡು ನಿನ್ನ ಮನಸ್ಸಿನ ಭೀತಿ.
ಅಂಬೋಜ ಬ್ರಹ್ಮರಂಬೆ, ಅಂಬೋಜ ಬ್ರಹ್ಮರಂಬೆ, ಜಗದ ಕರ್ತಳು ನಿನಗೆ ಬೆಳಗುವೆ ನಾರೋತಿ ಜಗದಂಬಾಗೆ.
ಅಂಬುಜ ಬ್ರಹ್ಮರಂಬೆ, ಅಂಬುಜ ಬ್ರಹ್ಮರಂಬೆ, ಜಗದ ಕರ್ತಳು ನಿನಗೆ.
ಅಂಬೋಜ ಬ್ರಹ್ಮರಂಬೆ, ಅಂಬೋಜ ಬ್ರಹ್ಮರಂಬೆ, ಜಗದ ಕರ್ತಳು ನಿನಗೆ ಬೆಳಗುವೆ ನಾರೋತಿ ಜಗದಂಬಾಗೆ.
ಅಂಬುಜ ಬ್ರಹ್ಮರಂಬೆ, ಅಂಬುಜ ಬ್ರಹ್ಮರಂಬೆ, ಜಗದ ಕರ್ತಳು ನಿನಗೆ.
ಮಾರಿ.
ಪಾರ್ವತಿ ದೇವಿಗೆ, ಪಾರ್ವತಿ ದೇವಿಗೆ, ಪರಮಾತ್ಮನ ಸತಿಯೊಳಗೆ ಬೆಳಗುವೆ ನಾರೋತಿ ಜಗದಂಬಾಗೆ.
ಲಕ್ಷ್ಮೀ ತಾಯಿಗೆ ಲಕ್ಷ್ಮೀ ತಾಯಿಗೆ ಲಕ್ಷಣವರ್ತಿಗೆ ಬೆಳಗುವೆ ಜಗದಂಬಾಗೆ.
ನೋಡು,
ಮುಂಡರ ಶಿರವು ಸಂಹಾರ ಮಾಡಮ್ಮ ಜನನಿ ಬೆಳಗುವೆ ನಾರೋತಿ ಜಗದಂಬಾಗೆ.
ಜಗ್ಗಲ್ಗತ್ತದ್ರಿ ಮತ್ತ ಬೀಳಗತ್ತದ, ಬೀಳಗತ್ತದ್ರಿ ಮತ್ತ. ಇದು ಇದು ದೊಗ್ಗಲ್ಗತ್ತದ, ಇದು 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 ದೊಗ್ಗಲ್ಗತ್ ದೊಗ್ಗಲ್ಗತ್ತದ್ರಿ ನಿಮ್ಮ. ಹಾ,
ಶೋಭನೆ ಶೋಭನ ಶೋಭನೆ ಶೋಭನ
ಈ ಕಡೆ ತಿರುಗಿ ನೋಡೋದಿರ್ತದ. ಯಾವ ನಮ್ಮ ಕರಿ ಈ ಕಡೆ ಮುಂದ, ಈ ಕಡೆ ಯಾವ ಕರಿ ಈ ಕಡೆ ಅವ ಯಾವ ಕರಿ ಈ ಕಡೆ.
ಜಗದಂಬಾಗೆ.
ಏ ಈ ಕಡೆ ಬಾ, ಈ ಕಡೆ ಹಂಗಿಲ್ಲ ಮತ್ತ ಹೊಳ್ತ ನೋಡ್ರಿ.
ತಾಪವನು
ಏ ಈ ಕಡೆ ಹೊಳೆ ನೋಡೋದಿರ್ತದ.
ಏ ಲತ್ತನ ತಳಗಿರಿ
ಯಾವನವ ಹಿಂದ ಕರಿ ಕಡೆ,
ಪರಿಹಾರ ಮಾಡಮ್ಮ ಜನನಿ ಬೆಳಗುವೆ ನಾರೋ
ಇಳಿ ತಳಗ.
ಯಾವನವ ಹಿಂದ ನನಗೆ ಹಿಡ್ದವ. ಈ ಕಡೆ ಹೊಳೆ ನೋಡೋದಿರ್ತದ. ಇದು ತಾಪದ ಬಂದ್ ಮಾಡ.
ದೇಶಕದಿಖವಾದ ದೇಶಕದಿಖವಾದ ವಾಸುಳ ತುಳಜಾಪುರ ವಾಸ ಮಾಡಿ ಬೆಳಗುವೇನೋ. ಅಂಬೋಜ ಬ್ರಹ್ಮಾರಂಭೆ ಅಂಬೋಜ ಬ್ರಹ್ಮಾರಂಭೆ ಅಗದ ಗದ್ದಳು ನಿನಗೆ ಬೆಳಗುವೆನಾರತಿ.
ಅಂಬುಜ ಬ್ರಹ್ಮರಂಬೆ, ಅಂಬುಜ ಬ್ರಹ್ಮರಂಬೆ, ಜಗದ ಕರ್ತಾಳೋ ನಿನಗೆ. ಜಗದ.